ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಈ ನೂತನವಾದ ದಿನದಲ್ಲಿ ನಿಮ್ಮೆಲ್ಲರನ್ನ ನೋಡುವುದರಲ್ಲಿ ನಾನು ಸಂತೋಷವುಳ್ಳವನಾಗಿದ್ದೇನೆ. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವ ವಿಷಯ ಕಾಪಾಡುವ ದೇವರು. ಅದಕ್ಕೆ ಆಧಾರವಾಗಿ ಜಕರಿಯ ಬರೆದ ಪ್ರವಾದನೆ ಗ್ರಂಥ 2ನೇ ಅಧ್ಯಾಯ 5 ಮತ್ತು 8ನೇ ವಾಕ್ಯ. ನಾನೇ ಅದರ ಸುತ್ತಮುತ್ತಲೂ ಅಗ್ನಿ ಪ್ರಾಕಾರವು ಅದರೊಳಗೆ ವೈಭವವೂ ಆಗಿರುವೆನು. ನಿಮ್ಮನ್ನು ತಾಕುವವನು ಯೆಹೋವನ ಕಣ್ಣು ಗುಡ್ಡನ್ನು ತಾಕುವವನಾಗಿದ್ದಾನೆ. ನೋಡಿ, ಈಗ ಓದಿದಂಥ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ನಮ್ಮ ಸುತ್ತಲೂ ಅಗ್ನಿ ಅಂದರೆ ಬೆಂಕಿ, ಬೆಂಕಿಯ ವಾಲಾಗಿ ದೇವರು ನಮಗಿರ್ತಾರಂತ. ಏಕೆಂದರೆ ದುಷ್ಟಶಕ್ತಿಗಳು ನಮ್ಮನ್ನು ಮುಟ್ಟಬಾರದೆಂಬುದಾಗಿ. ಅದು ಮಾತ್ರವಲ್ಲ, ನಮ್ಮನ್ನು ತಾಕುವವನು ದೇವರ ಕಣ್ಣುಗುಡ್ಡನ್ನು ತಾಕುವವನಾಗಿದ್ದಾನಂತೆ. ನೋಡ್ರಿ, ದೇವರು ಎಷ್ಟು ನಮ್ಮ ಮೇಲೆ ಪ್ರೀತಿ ಇಟ್ಟಿದ್ದಾರಲ್ವ. ನೋಡ್ರಿ, ಈ ಲೋಕದಲ್ಲಿ, ಈ ಪ್ರಪಂಚದಲ್ಲಿ ಹೊಟ್ಟೆ ಕಿಚ್ಚು ಮತ್ತು ದುಷ್ಟ ಜನರ ಮಧ್ಯೆ ವಾಸಿಸುತ್ತಾ ಇದ್ದೇವೆ. ನಾವು ಹೃದಯ ಮುರಿದವರಾಗಿರುತ್ತೇವೆ. ಅನೇಕ ಸಾರಿ ನಮ್ಮ ಜೀವನದಲ್ಲಿ ಯಾರು ನಂಬಬೇಕು ನಂಬಾರ್ದು ಗೊತ್ತಾಗೋದಿಲ್ಲ. ಆದರೆ ಈ ಮೇಲಿನ ವಾಗ್ದಾನದಲ್ಲಿ ನಾವು ನೋಡುವ ಹಾಗೆ, ನಾವು ದೇವರನ್ನು ಎಲ್ಲ ಸಮಯದಲ್ಲಿ ನಂಬುವಾಗ ದೇವರು ನಮ್ಮ ಪ್ರೊಟೆಕ್ಷನ್ ಆಗಿದ್ದಾರೆ. ಈ ಪ್ರಪಂಚದ ದುಷ್ಟತನ ಮತ್ತು ಕೇಡಿನ ಮಧ್ಯದಲ್ಲಿ ಕರ್ತನು ನಮ್ಮ ಸುತ್ತಲೂ ಅಗ್ನಿಯಂತಿದ್ದು, ಓ ಸ್ತೋತ್ರ, ದೇವರು ನಮ್ಮನ್ನು ಕಾದು ಕಾಪಾಡಿ ಎಲ್ಲ ದುಷ್ಟಾತ್ಮನ ಕ್ರಿಯೆಗಳಿಂದ ತಪ್ಪಿಸಿ ಕಾಪಾಡ್ತಾರೆಂಬುದಾಗಿ ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ. ಆದರೆ ನಮ್ಮ ಜೀವಿತದಲ್ಲಿ ನೋಡ್ರಿ, ಕೆಲವು ಸಾರಿ ನಾವು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ನಾವು ಕೇಡಿಗೆ ಹೆದರಬೇಕಾಗಿಲ್ಲ. ಯಾಕೆಂದರೆ ದೇವರು ನಮ್ಮನ್ನು ಕಾದು ನಡೆಸುವ ದೇವರಾಗಿದ್ದಾರೆ. ದೇವರು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ. ಎಷ್ಟೋ ಸಾಕ್ಷಿಗಳನ್ನು ಕೇಳಿದ್ದೇವೆ. ಅದ್ಭುತವಾಗಿ ದೇವರು ನಮ್ಮನ್ನು ಸಂರಕ್ಷಿಸ್ತಾರೆ, ಕಾಪಾಡ್ತಾರೆ, ನಮಗೆ ಪ್ರೊಟೆಕ್ಟ್ ಆಗಿ ದೇವರು ಎಲ್ಲವನ್ನು ನೋಡಿಕೊಳ್ತಾರೆ. ಒಂದು ಚಿಕ್ಕ ನಡೆದ ಅದ್ಭುತ ಸಾಕ್ಷಿ ನಿಮ್ಮೊಟ್ಟಿಗೆ ಹಂಚಿಕೊಳ್ತೇನೆ. ಒಂದು ಸಲ ಕೆಲವು ವಿಜ್ಞಾನಿಗಳು ಮಂಜು ಮುಸುಗಿದ್ದ ಉತ್ತರ ಧ್ರುವದ ಕಡೆಗೆ ಹೋದರು. ಅವರು ದಿನದಲ್ಲಿ ಕೆಲಸವನ್ನು ಮುಗಿಸಿ ಪ್ರತಿಯೊಬ್ಬರು ರಾತ್ರಿಯನ್ನು ಕಳೆಯಲು ತಮ್ಮ ಡೇರೆಗಳಿಗೆ ತೆರಳಿದರು. ಬೆಳಿಗ್ಗೆ ಅವರೆಲ್ಲ ಎದ್ದು ತಮ್ಮ ಕೆಲಸವನ್ನು ಮುಂದುವರಿಸಲು ನಡೆದರು. ಆದರೆ ಒಬ್ಬ ಮನುಷ್ಯನು ಎದ್ದಾಗ ತನ್ನ ಸುತ್ತಲೂ ಕರ್ತನು ಆವರಿಸಿರುವುದನ್ನು ಕಂಡನು. ಜೊತೆಗೆ ತನ್ನ ಡೇರೆಯಲ್ಲಿ ಸಿಲಿಂಡರ್ನ ಸೋರುವಿಕೆಯಿಂದ ಅನಿಲ ವಾಸನೆ ಇತ್ತು. ಅವನ ಗಮನಕ್ಕೆ ಬಂತು.
ಅವನು ತನಗೆ ತಾನೇ ಹೇಳಿಕೊಂಡ, ಅಯ್ಯೋ, ಈಗ ನಾನೇನು ಮಾಡಲಿ? ಒಳಗಡೆ ಕತ್ತಲೆ ಇದೆ, ಅನಿಲ ಸೋರುತ್ತಾ ಇದೆ, ಡೇರೆಯ ಮಂಜಿನಿಂದ ಆವರಿಸಿದೆ, ಈಗ ನನಗೆ ಯಾರು ಸಹಾಯ ಮಾಡುತ್ತಾರೆ? ಮರುಕ್ಷಣವೇ ಮಂಜಿನ ಮೇಲೆ ಅದಕ್ಕಿಂತಲೂ ಎತ್ತರವಾಗಿ ಮೋಡಗಳ ಆಚೆ ದೇವರಿದ್ದಾನೆಂಬುದಾಗಿ ಅರಿತುಕೊಂಡ. ಸರ್ವಶಕ್ತನು, ಸರ್ವವ್ಯಾಪ್ತಿ, ಸರ್ವಜ್ಞ ಎಂಬುದಾಗಿ ಭಯಂಕರವಾದ ದೇವರು ಇರುವಾಗ ಆತನು ನನ್ನನ್ನು ರಕ್ಷಿಸುತ್ತಾನೆಂಬುದಾಗಿ ನಂಬಿದ. ಅದರಿಂದ ದೇವರಿಗೆ ಒಂದು ಸಾಧಾರಣ ಪ್ರಾರ್ಥನೆ ಮಾಡಿದ, ದೇವರೇ ನನ್ನ ಹೇಗಾದರೂ ಕಾಪಾಡ್ರಪ್ಪ, ನನಗೆ ಬಿಡುಗಡೆ ಕೊಡ್ರಿ. ನಡೆದ ಅದ್ಭುತ ಏನು ಗೊತ್ತಾ? ಆತನ ಸ್ನೇಹಿತರವನ್ನು ಹುಡುಕಿಕೊಂಡು ಬಂದರು, ಅಲ್ಲಿದ್ದಂಥ ಎಲ್ಲ ಅಪಾಯವನ್ನು ಅರಿತುಕೊಂಡರು. ಅದರಿಂದ ಅದ್ಭುತವಾಗಿ ಎಲ್ಲ ಕಾರ್ಯಗಳ ಮಧ್ಯದಲ್ಲಿ ಅವನನ್ನು ರಕ್ಷಿಸಿ ಕಾಪಾಡಿದರು. ಪ್ರೀತಿಯುಳ್ಳ ದೇವಜನರೇ, ನಾವು ದೇವರ ಬಲವಾದ ರೆಕ್ಕೆಯ ಮರೆಯಲ್ಲಿರುವಾಗ ಎಲ್ಲ ಅಪಾಯಗಳಿಂದ ದೇವರು ನಮ್ಮನ್ನು ತಪ್ಪಿಸಿ ಕಾಪಾಡುತ್ತಾರೆ. ನಮಗಾಗಿ ಚಿಂತಿಸುವ ಒಬ್ಬ ದೇವರಿದ್ದಾರೆ, ಕಾಪಾಡುವ ದೇವರಿದ್ದಾರೆ. ಆದುದರಿಂದ ಚಿಂತಿಸಬೇಡ್ರಿ, ದೇವರು ನಿಮ್ಮನ್ನು ಕಾದು ಕಾಪಾಡುವರು. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ದೇವರು ನಮಗೆ ಕೊಡಲ್ಪಟ್ಟಂಥ ಈ ಆಶ್ವಾಸನೆಗಾಗಿ, ಈ ವಾಗ್ದಾನಕ್ಕಾಗಿ ದೇವರೇ ನಮ್ಮನ್ನು ಕಣ್ಣು ಗುಡ್ಡೆಯಂತೆ ನೀನು ಕಾಪಾಡ್ತೀಯ ಸ್ವಾಮಿ. ಯಾವ ಕೇಡು ನಮ್ಮ ಬಳಿಗೆ ಬಾರದೆಂಬುದಾಗಿ ಹೇಳಿದೀಯ. ಅಗ್ನಿ ಪ್ರಾಕಾರವಾಗಿದ್ದು ದೇವರೇ, ಆ ಬೆಂಕಿಯ ದೇವರೇ ವಾಲಾಗಿ ನೀವೇ ನಮ್ಮ ಜೊತೆಯಲ್ಲಿದ್ದು ಎಲ್ಲ ದುಷ್ಟಾತ್ಮನ ಕ್ರಿಯೆಗಳಿಂದ ತಪ್ಪಿಸಿ ಕಾಪಾಡ್ತೀಯ. ಅದಕ್ಕಾಗಿ ಸ್ತೋತ್ರಪ್ಪ, ನಿಮಗೆ ವಂದಿಸ್ತೇವಪ್ಪ. ಈ ದಿನ ಕೂಡ, ಈ ಹೊಸ ದಿನದಲ್ಲಿ ನಿನ್ನ ದೇವರೇ ಸ್ತೋತ್ರ ಜನರಿಗಾಗಿ ನಾನು ಪ್ರಾರ್ಥಿಸ್ತೇನೆ. ಈ ದಿನ ಅವರಿಗೆ ಒಂದು ಅದ್ಭುತದ ದಿನವಾಗಿರಲಿ. ಈ ದಿನ ಅವರ ಜೊತೆಯಲ್ಲಿ ನೀವು ಇರಬೇಕು. ಅವರು ಮಾಡುವ ಎಲ್ಲ ಕೆಲಸದಲ್ಲಿ ಅವರು ನಿನ್ನ ಪ್ರಸನ್ನತೆಯನ್ನು ಅನುಭವಿಸಬೇಕು. ಯಾರಾದರೂ ಒಂಟಿತನದ ಅನುಭವದಲ್ಲಿ, ನಿರಾಶೆಯ ಅನುಭವದಲ್ಲಿ ಇದ್ದರೆ ಈ ಕ್ಷಣವೇ ಮುಟ್ರಿ ಏಸಪ್ಪ, ಇನ್ನೂ ಚೆನ್ನಾಗಿ ನಿಮ್ಮನ್ನು ಹುಡುಕುವಂತೆ ದೇವರೇ ಅವರೆಲ್ಲರಿಗೂ ಸಹಾಯ ಮಾಡಿರಿ. ನಿನ್ನ ನಾಮದಲ್ಲಿ ಇದನ್ನು ವಾಚ್ ಮಾಡುತ್ತಾ ಇರುವ ಎಲ್ಲ ದೇವ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇವೆ. ನೀವು ಬ್ಲೆಸ್ ಮಾಡಿರಿ, ಕೃಪೆಯಿಂದ ತುಂಬಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise Lord. ಭರವಸೆ ಉಳ್ಳವರಾಗಿರೋಣ. ದೇವರು ನಿಮ್ಮನ್ನು ಕಾದು ಕಾಪಾಡಲಿ. God bless you all.